Hi, hello, welcome back to my YouTube channel. ಇವತ್ತಿನ ವಿಡಿಯೋ ಬಂದು ನಾವಿವತ್ತು ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ವಿ. ಇದು ಒಂಥರ Unplanned trip ಅಂತಲೇ ಹೇಳ್ಬೋದು. ಜಸ್ಟ್ ಸುಮ್ಮನೆ ಹಾಗೆಯೇ ಫ್ರೈಡೇ ಈವ್ನಿಂಗ್ ನನ್ನ ಹಸ್ಬೆಂಡ್ ಈ ಥರ ದೇವಸ್ಥಾನಕ್ಕೆ ಹೋಗಿ ಬರೋಣ, ಧರ್ಮಸ್ಥಳಕ್ಕೆ ಹೋಗಿ ಬರೋಣ ಅಂತ ಹೇಳಿದರು ಅಷ್ಟೇ. ಬಟ್ ನಾವು ಮೂರು ವರ್ಷ ಆಗಿತ್ತು ಹೋಗಿ, ಹೋಗೋದಕ್ಕೆ ಆಗಿರಲಿಲ್ಲ. ಬಟ್ ಏನೋ ಒಂದು ಸತಿ ಹೇಳಿದ್ರು ಅಷ್ಟೇ, ಬೆಳಗ್ಗೆಲ್ಲ ಹೊರಟ್ಬಿಡು, ಬೆಳಗ್ಗೆ ಹೋಗ್ಬಿಟ್ಟು ಬರೋಣ ಅಂತ ಹೇಳಿದ್ರು. ಸೊ ಹೊರಟ್ವಿ ನಾವು. ನೋಡಿ, ಇದಕ್ಕೆ ಅನಿಸುತ್ತೆ ದೇವರೇ ಕರ್ಸ್ಕೋಬೇಕು, ನಾವು ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ ಅವರೇ ಕರ್ಸ್ಕೋಬೇಕಾಗತ್ತೆ ಅಂತ ಅನಿಸುತ್ತೆ. ಸೊ ಹಾಗಾಗಿ ನಮ್ಮದು ಕೂಡ ಹಾಗೆ ಆಯಿತು. ನಾವು ಮೂರು ವರ್ಷದಿಂದ ಹೋಗಬೇಕು ಹೋಗಬೇಕು ಅಂತ ಅಂದ್ಕೊಂಡು ಹೋಗೋದಕ್ಕೆ ಆಗಿರಲಿಲ್ಲ. ಈ ಸರಿ ನೋಡಿ ಮಂಜುನಾಥ ಸ್ವಾಮಿನೇ ನಮ್ಮನ್ನು ಕರ್ಸ್ಕೊಂಡಿದ್ದಾರೆ ಅಂತ ಅನ್ನಿಸ್ತು ನನಗೆ. ಯಾಕಂದರೆ ಈ ಥರ ಇದ್ದಕ್ಕಿದ್ದಂಗೆ ಹೊರಟಿದ್ದೀವಿ ಅಂತಂದಮೇಲೆ ಅದು ದೇವರ ಒಂದು ಇದೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಸೊ ನಾವು ಬೆಳಗ್ಗೆನೇ ಹೊರಟ್ವಿ, ಐದುವರೆಗೆ ನಾವು ಹಾಸನ ಬಿಟ್ವಿ. ಅಲ್ಲಿ ಧರ್ಮಸ್ಥಳಕ್ಕೆ ಹೋಗಿ ನಾವು ರೀಚ್ ಆಗುವಷ್ಟರಲ್ಲಿ ಆಲ್ಮೋಸ್ಟ್ ಏಯ್ಟ್ ಓ ಕ್ಲಾಕ್ ಆಗಿತ್ತು, ಎಂಟು ಗಂಟೆ ಆಗಿತ್ತು. ಸೊ ಹೋಗಿ ಅಲ್ಲಿ ಏನು ಫ್ರೆಶ್ ಅಪ್ ಆ ಥರ ಏನೂ ಆಗಕ್ಕೆ ಹೋಗಲಿಲ್ಲ, ಯಾಕೆಂದರೆ ಬೆಳಗ್ಗೆ ನಾವು ಹೊರಟಿದ್ದೆ ಐದುವರೆ, ಹೊರಡುವಾಗಲೇ ಕಂಪ್ಲೀಟಾಗೆಲ್ಲ ನಾವು ಫ್ರೆಶ್ ಅಪ್ ಆಗಿಯೇ ಹೊರಟಿದ್ವಿ. ಸೊ ಹೋಗ್ತಾ ಹಾಗೆ ಮಾತಾಡ್ಕೊಂಡು ಹೋದ್ವಿ. ಬಟ್ ಅಲ್ಲಿ ಹೋಗೋಷ್ಟರಲ್ಲಿ ಎಂಟು ಗಂಟೆಗೆ ಸುಮಾರು ಜನ ಇದ್ದರು ಅಲ್ಲಿ. ಸ್ಯಾಟರ್ಡೆ ಅಲ್ವಾ, ಸ್ಯಾಟರ್ಡೆ ಸಂಡೇ ಮಂಡೇ ತುಂಬ ಕ್ರೌಡ್ ಇರುತ್ತೆ ಅಂತ ಹೇಳ್ತಾಯಿದ್ರು. ತುಂಬಾ ರಶ್ ಇತ್ತು ನಾವು ಹೋದಾಗ. ಜಸ್ಟ್ ಇನ್ನು ಬೆಳಗ್ಗೆ ಎಂಟು ಗಂಟೆಗೆ ತುಂಬ ಜನ ಇದ್ದರು. ಆಮೇಲೆ ಆಮೇಲೆ ಇನ್ನೂ ತುಂಬ ಜನ ಆಗ್ತಾರೆ ಅಂತಲೂ ಕೂಡ ಹೇಳಿದ್ರು. ಸೊ ಆದರೂ ಕೂಡ ನಾವು ಟು ಹಂಡ್ರೆಡ್ ರುಪೀಸ್ದು ಟಿಕೆಟ್ ತೊಗೊಂಡು ಹೋದ್ವಿ. ಮಾಮೂಲಿ ಸಾರ್ವಜನಿಕ ದರ್ಶನ ಆ ಲೈನಲ್ಲೇ ಹೋಗ್ಬೋದಾಗಿತ್ತು, ಬೆಳಗ್ಗೆನ ಅಷ್ಟೊಂದೇನು ಇರಲಿಲ್ಲ ಜನ. ಆದರೂ ಕೂಡ ಅಕಸ್ಮಾತ್ ಇದ್ದಾರೇನೋ ಅಂತ ಅಂದ್ಕೊಂಡು ನಾವು ಈ ಥರ ಟೂ ಹಂಡ್ರೆಡ್ ರುಪೀಸಲ್ಲಿ ಹೋದ್ವಿ. ನಾವು ಹೋಗಿದ್ದು ಒಂದು ಹಾಫ್ ಆ್ಯನ್ ಅವರ್ಗೆ ನಮಗೆ ದರ್ಶನ ಎಲ್ಲ ಚೆನ್ನಾಗಾಯಿತು.
ಚಿನ್ನು,
ಯಾಕಂದರೆ ಬೆಳಗ್ಗೆ ಬೆಳಗ್ಗೆನೇ ಹೋದರೆ ಬೇಗನೆ ದರ್ಶನ ಆಗುತ್ತೆ ಅಂತ ಹೇಳಿ ನಾವು ಕೂಡ ಬೆಳಗ್ಗೆ ಬೇಗನೆ ಹೊರಟು ಬಂದಿತ್ತು. ಸೊ ಹಾಗಾಗಿ ದರ್ಶನವೂ ಕೂಡ ಚೆನ್ನಾಗಾಯಿತು, ಬೇಗನೆ ಆಯಿತು. ನೀವೇ ನೋಡ್ತಾ ಇದ್ದೀರಾ ಅಲ್ಲ, ಅಲ್ಲಿ ಏನು ಅಷ್ಟೊಂದು ಜನ ಏನಿಲ್ಲ, ಸ್ವಲ್ಪ ಜನ ಮಾತ್ರ ಇದ್ದರು. ಅದರಲ್ಲೂ ಸಾರ್ವಜನಿಕ ದರ್ಶನದಲ್ಲಿ ಈಗಿನ ಕ್ಯೂ ಆಗ್ತಾಯಿತ್ತು ಅಷ್ಟೆ. ಬಟ್ ನಾವು ಹೋಗೋದ್ರಲ್ಲಿ ಜನನೇ ಇರಲಿಲ್ಲ, ಫುಲ್ಲು ಖಾಲಿ ಇತ್ತು, ಫ್ರೀಯಾಗಿ ಆರಾಮಾಗಿ ಹೋದ್ವಿ.
ಅದು ಸಾರ್ವಜನಿಕನಾ?
ನಾನು ಅದೇ ಹೇಳ್ತಾ ಇದ್ದೆ, ಆ ಕಡೆಯೇ ಹೋಗ್ಬೋದಾಗಿತ್ತು, ಸುಮ್ಮನೆ ಏನಕ್ಕೆ ಈ ಥರ ಟಿಕೆಟ್ ತೊಗೊಂಡು ಹೋಗಬೇಕಿತ್ತು, ನಾರ್ಮಲಾಗಿ ಸಾರ್ವಜನಿಕ ದರ್ಶನದಲ್ಲೇ ಹೋಗ್ಬೋದಾಗಿತ್ತು, ಅದನ್ನು ಕೂಡ ಬೇಗ ಆಗ್ತಿತ್ತು.
ಹೇಳ್ದೆ ಬಾವಂಗೆ ನಾನು.
ನೋಡಿ, ಇಷ್ಟೇನೇ ಇದ್ದಿದ್ದು ಜನಗಳು ಕೂಡ, ಹೋಗ್ಬೋದಾಗಿತ್ತು, ಏನು ತೊಂದರೆ ಇರಲಿಲ್ಲ. ಬಟ್ ಆದ್ರೂ ಚೆನ್ನಾಗಾಯಿತು ದರ್ಶನ ನಮಗೂ.
ಫೈನಲಿ ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ಆಚೆ ಬರುವಷ್ಟರಲ್ಲಿ ಏನು ಒಂದು ಹಾಫ್ ಆನ್ ಅವರ್ ಆಗಿರ್ಬೋದು ಅಷ್ಟೇ. ನೋಡಿ ಇವಾಗ ದರ್ಶನ ಎಲ್ಲ ಆಗಿ ಆಚೆ ಬಂದು ಕೂತಿದ್ದೀವಿ.
ಪೂರ್ತಿ ಪೂರ್ತಿ ಟೀ
ಚೆನ್ನಾಗಿದೆ ಪ್ರಸಾದ? ಹೌದಾ?
ಹೊಳೆ ಪೂಜೆ ಮಾಡ್ಕೊ ಬಂದಿದ್ದೀನಿ.
ನಿಮಗೂ ದೇವ್ರ ಪ್ರಸಾದ ತಗೊಳ್ಳಿ. ಶ್ರೀ ಮಂಜುನಾಥ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಎಷ್ಟು ಪೂಜೆ ಎಲ್ಲ ದರ್ಶನ ಎಲ್ಲ ಚೆನ್ನಾಗಾಯ್ತು. ಬೇಗ ಬೇಗ ಪೂಜೆ ಎಲ್ಲ ಮುಗಿಸ್ಕೊಂಡು ಆಚೆ ಬಂದು ಕೂತಿದ್ದೀವಿ. ಸ್ವಲ್ಪ ಹೊತ್ತಿಗೆ ಅನ್ನ ಸಂತರ್ಪಣೆ ಏನೋ ಇದೆಯಂತೆ ಹತ್ತುವರೆಗೆ. ಅನ್ನ ಸಂತರ್ಪಣೆ ಮುಗಿಸ್ಕೊಂಡು ನೆಕ್ಸ್ಟ್ ನೆಕ್ಸ್ಟ್ ಯಾವ ಕಡೆ ಹೋಗೋಣ? ಸೌತಡ್ಕ ಹೋಗೋಣ.
ಹಾ, ಸೌತಡ್ಕ.
ಸೌತಡ್ಕ ಸೌತಡ್ಕ ಗಣಪತಿ ಅಲ್ಲಿ ಹೋಗೋಣ, ಉಜಿರೆ ಹೋಗೋಣ, ಸೂರ್ಯ ದೇವಸ್ಥಾನಕ್ಕೆ ಹೋಗೋಣ.
ಆ ಇದು ಸೂರ್ಯ ಸೂರ್ಯ ದೇವಸ್ಥಾನ. ಸೂರ್ಯ ಮುಗಿಸ್ಕೊಂಡು
ನೆಕ್ಸ್ಟ್ ಸೂರ್ಯ ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ಲಾನ್ ಇದೆ. ಪ್ರಸಾದ ಎಲ್ಲ ಮುಗಿಸ್ಕೊಂಡು, ಅನ್ನ ಪ್ರಸಾದ ಮುಗಿಸ್ಕೊಂಡು ಸೂರ್ಯ ದೇವಸ್ಥಾನಕ್ಕೆ ಹೋಗ್ತೀವಿ. ಅಲ್ಲಿ ಮೀಟ್ ಮಾಡ್ತೀನಿ. ದೇವಸ್ಥಾನದಲ್ಲಿ ಕಾಫಿ ಕುಡಿಬೇಕು ಅನ್ನಿಸ್ತದೆ. ನೆಸ್ಕೆಫೆ ಇದೆ.
Nescafe favourite.
ನೀನು ಹೆಗ್ಲ ಮೇಲೆ ಕೈ ಹಾಕೊಳ್ಳಿ ಅಂತಾನೆ ಸದಾ ಬೆಳ್ದಿದಾರದವಳು. ಏನ್ ಚಿನ್ನ, ಹೆಗ್ಲ ಮೇಲೆ ಕೈ ಹಾಕೊಳ್ಳಿ ಅಂತಾನೆ ಸದಾ ಬೆಳ್ದಿರೋದು ನೀನು.
ಬಾ.
ಎಲ್ಲಿದೆ ಕಾರು?
ಅಲ್ಲಿ ಮುಂದೆ ಐತೆ.
ಎಷ್ಟು ಬೆವತಿ ಹೇಳೆ ಅಂದ್ರೆ ನೋಡಿ ಇಲ್ಲಿ.
ಏ, ನೀರ್ ಹಾಕೊಂಡಿರೋದು ಅವಳು ಇವಾಗ. ಏ, ಹಾಕೊಂಡಿರೋದು ಈಗ, ಇವಾಗ ತಾನೇ ಹಾಕೊಂಡಿರೋದು ಚಿನ್ನ. ನೋಡು, ಕತ್ತಿ ಒಂದ್ ಚೈನ್ ಇಲ್ಲ, ಏನಿಲ್ಲ, ಹಂಗೆ ಬಂದಿದೆ.
ತಿಂಡಿ ತಿನ್ನೋದಿಕ್ಕೆ ಹೋಟೆಲ್ ಅರ್ಪಣಾಗ ಹೋಗ್ತಾ ಇದೀವಿ ಇವಾಗ.
ಹೊಡಿತೀನಿ.
ಏನ್ ಹೇಳಿದ್ಯಾ ಚಿನ್ನ?
ರಾಗಿ ಮುದ್ದೆ.
ಪಲಾವ್.
ನಂಗೊಂದ್ ರಾಗಿ ಮುದ್ದೆ, ನಂಗೊಂದ್ ರಾಗಿ ಮುದ್ದೆ, ಎರಡು ಮುದ್ದೆ.
ನಿನ್ಗೆ ಮುದ್ದೆ ಪಲಾವ್ ಸಾಕಾ?
ಕರ್ಗಾಗ್ಬಿಡ್ತೀನಿ ಅಂತ ಭಯ ಒಳಗೆ ಅಲ್ಲ ಅಲ್ವಾ?
ಪಲಾವ್, ಇಡ್ಲಿ, ವಡೆ, ಸಾಂಬಾರ್. ಇವ್ರಿಗೆ ಇಡ್ಲಿ ಸಾಂಬಾರ್, ನನ್ಗೆ ನನ್ನ ಮಗಳಿಗೆ ಪಲಾವ್, ಜಯರಾಮ್ ಕೂಡ ಇಡ್ಲಿ.
ಆ್ಯಕ್ಚುಲಿ ಇದಾದಮೇಲೆ ನಾವು ಸೂರ್ಯ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಬಟ್ ಅಲ್ಲಿಗೆ ನೆಕ್ಸ್ಟ್ ಟೈಮ್ ಹೋಗೋಣ, ಇವಾಗ ಸುಬ್ರಹ್ಮಣ್ಯಕ್ಕೆ ಹೋಗ್ಬಿಟ್ಟು ಹಾಸನ ಹೋಗ್ಬಿಡೋಣ ಅಂತ ಹೇಳಿಬಿಟ್ಟು ಹೇಳಿದ್ರು. ಸೊ ಹಾಗಾಗಿ ಇವಾಗ ಸುಬ್ರಹ್ಮಣ್ಯಕ್ಕೆ ಹೋಗ್ತಾ ಇದ್ದೀವಿ. ಆನ್ the way ಹೋಗ್ತಾ ಹೋಗ್ತಾ ಅವ್ರಿಗೆ ತುಂಬ ನಿದ್ದೆ ಬರ್ತಾಯಿತ್ತು ಅಂತ ಹೇಳ್ತಾಯಿದ್ರು. ಸೊ ಹಾಗಾಗಿ ಸೈಡಿಗೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ಆಮೇಲೆ ಹೋಗೋಣ ಅಂತ ಹೇಳಿ ಸೈಡಿಗೆ ಹಾಕ್ಬಿಟ್ಟು ನಿದ್ದೆ ಮಾಡಿದ್ರು ಒಂದು ಅರ್ಧ ಗಂಟೆ.
ನೀನ್ ಮಲ್ಗಲ್ವಾ? ಇಲ್ಲಪ್ಪ, ಅಂದ್ರೊಳಗೆ ನಿದ್ದೆ ಆಯ್ತು.
ನಮಗೆ ಕಾರೊಳಗಡೆ ಕೂರೋಕ್ಕಾಗ್ತಿರ್ಲಿಲ್ಲ, ಸಿಕ್ಕಾಪಟ್ಟೆ ಬಿಸಿಲಿತ್ತು.
ಹೌದಾ?
ನೋಡಿ, ನೋಡ್ತಾನೆ ಇದ್ದೀರಲ್ವ. ಬಟ್ ಈ ಬಿಸಿಲಲ್ಲಿ ಕಾರ್ ಒಳಗಡೆನೆ ಕೂತ್ಕೊಳ್ಳೋಕ್ಕಂತೂ ಖಂಡಿತ ಆಗಲ್ಲ. ಅದಕ್ಕೆ ನಾನು ನನ್ನ ಮಗಳು ಆಚೆ ಹಾಗೆ ಓಡಾಡ್ಕೊಂಡಿದ್ವಿ. ಅಲ್ಲಿ ಪಕ್ಕದಲ್ಲಿ ತೋಟ ಎಲ್ಲ ಇತ್ತಲ್ವ, ಅಲ್ಲಿ ನೀರು ಹಾಕ್ತಾಯಿದ್ರು. ಸೊ ಆ ನೀರಿಗೆ ಸ್ವಲ್ಪ ತಂಪಾಗ್ತಾಯಿತ್ತು, ಹಾಗಾಗಿ ನಾವು ಹೊರಗಡೆ ಓಡಾಡ್ಕೊಂಡು ಇದ್ವಿ. ಸೊ ಇವಾಗ ನೋಡಿ, ಒಂದು ಹಾಫ್ ಆನ್ ಅವರ್ ರೆಸ್ಟ್ ಮಾಡಿ ನಾವಿವಾಗ ಸುಬ್ರಹ್ಮಣ್ಯಕ್ಕೆ ಹೋದ್ವಿ. ನಾವು ಸುಬ್ರಹ್ಮಣ್ಯಕ್ಕೆ ಹೋಗುವಷ್ಟರಲ್ಲಿ ಒಂದು ಹತ್ತುವರೆ ಆಗಿತ್ತು. ತುಂಬಾ ಬಿಸಿಲಿತ್ತು ಹತ್ತುವರೆಗೆ. ನಮಗೆ ಅಲ್ಲಿ ಕಾರ್ ನಿಲ್ಲಿಸ್ಬಿಟ್ಟು ಜಸ್ಟ್ ದೇವಸ್ಥಾನಕ್ಕೆ ಹೋಗುವಷ್ಟರಲ್ಲಿ ಕಾಲೆಲ್ಲ ಫುಲ್ ಸುಟ್ಟೋದಂಗೆ ಆಗ್ಬಿಡ್ತು, ಅಷ್ಟು ಬಿಸಿಲಿತ್ತು. ಸೊ ಅಲ್ಲಿಗೆ ಬಂದ ತಕ್ಷಣ ಅಲ್ಲಿ ನೀರೆಲ್ಲ ಇತ್ತು ನೋಡಿ, ತುಂಬಾ ಖುಷಿ ಆಯಿತು, ತಣ್ಣಗಾಯಿತು ಕಾಲು ಕೂಡ. ಹಾಗೆಯೇ ಒಳಗಡೆ ಬಂದರೆ ಸಿಕ್ಕಾಪಟ್ಟೆ ಜನ, ಒಂದು ಒನ್ ಅವರ್ ನಿಂತಿದ್ವಿ ನಾವು ಈ ಕ್ಯೂನಲ್ಲಿ.
ಸ್ವಾಮಿ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬರುವಷ್ಟರಲ್ಲಿ ಆಲ್ಮೋಸ್ಟ್ ಒಂದು ಒಂದೂವರೆ ಗಂಟೆ ನಮಗೆ ಅಲ್ಲೇ ಆಗೋಯ್ತು. ಅಷ್ಟು ರಶ್ ಇತ್ತು. ನೀವೇ ನೋಡ್ತಾ ಇದ್ದೀರಲ್ಲ ನೋಡಿ ಎಷ್ಟು ಜನ ಇದ್ದಾರೆ ಅಂತಂದರೆ ಸಿಕ್ಕಾಪಟ್ಟೆ ಜನ ಇದ್ದರು. ಸೆಕೆ ಬೇರೆ ಇತ್ತು ತುಂಬ. ಸೊ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದು ಊಟಕ್ಕೆ ಅಂತ, ಊಟ ಪ್ರಸಾದಕ್ಕೆ ಅಂತ ನಾವು ಅಲ್ಲಿ ಬಂದು ಕ್ಯೂ ನಿಂತ್ಕೊಂಡ್ವಿ. ಅಲ್ಲೂ ಕೂಡ ಕ್ಯೂ ಅಲ್ಲೂ ಕೂಡ ಒಂದು ಸ್ವಲ್ಪ ಹೊತ್ತಾಯಿತು. ಅದಾದ ನಂತರ ಊಟಕ್ಕೆ ಬಂದು ಕೂತ್ಕೊಂಡ್ವಿ. ಪ್ರಸಾದ ಅಂತೂ ತುಂಬಾ ಚೆನ್ನಾಗಿತ್ತು. ನಿಮಗೆ ಗೊತ್ತಿರುತ್ತಲ್ವ ಅಲ್ಲಿ ಪ್ರಸಾದ ಹೇಗಿರುತ್ತೆ ಅಂತ, ತುಂಬಾ ಚೆನ್ನಾಗಿತ್ತು. ಊಟ ಎಲ್ಲ ಮುಗಿಸಿ ಮತ್ತೆ ಕಾರ್ ಹತ್ರ ಹೋಗ್ಬೇಕು ಅಂತ ಹೋಗ್ತಾ ಇದ್ವಿ. ಸಿಕ್ಕಾಪಟ್ಟೆ ಬಿಸಿಲಿತ್ತಲ್ಲ, ಕಾಲೆಲ್ಲ ಸುಟ್ಟಂಗೆ ಆಗ್ತಿತ್ತು.
ಕಾಲು
ನನ್ನ ತಮ್ಮ ನೋಡಿ ಅಲ್ಲಿ ಮುಂದೆ ಓಡ್ತಾ ಇದ್ದಾನೆ, ನೆಕ್ಸ್ಟ್ ಇವಳು ಓಡ್ತಾ ಇದ್ದಾನೆ, ನಿಲ್ಲಕ್ಕಾಗ್ತಾ ಇಲ್ಲ.
ಅಲ್ಲ ಬಿಡಿ, ಈ ಕಡೆ
ಅಷ್ಟು ಬಿಸಿ ಬಿಸಿ ಇತ್ತು ಕಾಲು, ನಿಜವಾಗ್ಲೂ ಸುಟ್ಟೋದಂಗೆ ಆಗ್ಬಿಟ್ಟಿತ್ತು ಕಾಲಂತೂ. ಸ್ವಲ್ಪ ದೂರ ಇತ್ತು ಅಷ್ಟೇ ನಮ್ಮ ಕಾರ್ ಪಾರ್ಕಿಂಗ್ ಮಾಡಿದ್ದ ಜಾಗ, ಬಟ್ ಅಷ್ಟರಲ್ಲೇ ಸಿಕ್ಕಾಪಟ್ಟೆ ಕಾಲು ನೋವು ಬಂದ್ಬಿಟ್ಟಿತ್ತು ನಮಗೆ.
ಆವಾಗ ಹೈಟ್ ನೋಡಿ, ಇವಾಗ ಹೈಟ್ ನೋಡಿ. ಹಾ ಬನ್ನಿ, ನೀನ್ ಮುಖ ತೋರಿಸು ತಡಿ, ಎಷ್ಟು ಬೇವ್ತಿದೆ ತಡಿ ತಡಿ ಹರಿತಾ ಇದೆ ಚಿನ್ನು. ಬಿಸಿಲು ಕಪ್ಪು ಹೋಗ್ಬಿಟ್ಟಿದ್ಯಾ? ಅಯ್ಯಪ್ಪ.
ವ್ಯವಸ್ಥೆ ಅರ್ಧ ಕಪ್ಪು.
ಹ್ಮ್ ಬಿಸಿಲೇನ್ ಕಮ್ಮಿ ಇದೆಯಾ ನೋಡ ಆಚೆ.
ಯಾವ್ದಾರ ಗಾಡಿ ಸ್ಪೀಡ್ ಏನಾದ್ರು ಹೋಗ್ಬೋದಾ? ಗಾಡಿ ಬರುತ್ತೆ.
ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಟಿದ್ವಿ. ಬರ್ತಾ ಒಂದು ವೇ ಹಾಗೇನೆ ನನ್ನ ಮಗಳು ಕಲ್ಲಂಗಡಿ ಹಣ್ಣು ಬೇಕು ಅಂತ ಹೇಳಿದ್ಲು, ಹಾಗಾಗಿ ಅಲ್ಲಿ ನಿಲ್ಲಿಸಿ ಕಲ್ಲಂಗಡಿ ಹಣ್ಣು ಕೊಡ್ಸೋಣ ಅಂತ ಬಂದ್ವಿ.
ಇದು ಸೇಲ್ ಇಟ್ಟಿರೋದಾ?
ಮಡಿಕೆ ಸೋಡಾ,
ಸೋಡಾನಾ?
ಮಡಿಕೆ ಸೋಡಾ ಇದೆ, ಕುಂಬ ಸೋಡಾ ಇದೆ. ಅದರಲ್ಲಿ ಒಂದು ಹತ್ತು ಥರ ಮಸಾಲೆ ಇರ್ತದೆ.
ಓ, ಮಸಾಲೆ ಎಲ್ಲ ಇದ್ರೊಳಗಡೆ ಹಾಕಿಟ್ಟಿದ್ದೀರಾ?
ಸ್ವೀಟ್ ಬೇಕಾ? ಸ್ವೀಟ್ ಹಾಕಿ, ಲೆಮನ್ ಹಾಕಿ, ಸೋಡಾ ಹಾಕಿ.
ಸೋಡಾದು
ನೋಡು, ಸರಿ, ಫೋಟೋ ತೆಗಿ.
ಹ್ಮ್ ಅದಕ್ಕೆ ಸೋಡಾ ಹಾಕ್ತಾರಾ?
ಹ್ಮ್.
ಹ್ಮ್
ಸರಿ ಇಲ್ಲ ಅಂತ ಅಂದ್ರೆ ರೋಡ್
ಚಿನ್ನು ಪೈನಾಪಲ್
ಸಾಂಬಾರ್ ಸಗದಾಗಿತ್ತು ಮಾತ್ರ.
ಅಮ್ಮ, ನೀಟಾಗಿ ಪೂರ್ತಿ ಎತ್ಬಿಟ್ಟು ಹಾಕು, ಪೂರ್ತಿ ಎತ್ಬಿಟ್ಟು ಹಾಕು.
ಆ್ಯಂಡ್ ಇದಿಷ್ಟು ಇವತ್ತಿನ ನನ್ನ ಸೂಪರ್ ಸ್ಪೆಷಲ್ ಡೇ ಆಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಕೂಡ ಪ್ರೆಸ್ ಮಾಡಿ, ಸೊ that ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಕೂಡ ಅದು ಫಸ್ಟ್ ನೋಟಿಫಿಕೇಷನ್ ನಿಮಗೆ ತೋರಿಸುತ್ತೆ. Thank you.